ಹಾಯ್ ಹಲೋ ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ we are Malpe. ಇವತ್ತಿನ ಈ ವಿಡಿಯೋದಲ್ಲಿ ಯಾಂತ್ರೀಕೃತ ಬೋಟ್ಗಳಿಗೆ ice ಅಂದರೆ ಮಂಜುಗಡ್ಡೆಯನ್ನು ಹೇಗೆ ಹಾಕ್ತಾರೆ, ಎಲ್ಲಿ ಹಾಕ್ತಾರೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಯಾರೆಲ್ಲ ಈ ವಿಡಿಯೋವನ್ನು ನೋಡ್ತಾ ಇದ್ದೀರಾ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ತುಂಬ ಜನ ಕೇಳ್ತಾ ಇದ್ದರು, ಈ ಬೋಟಲ್ಲಿ ice ಹಾಕ್ತಾರಲ್ವ, ಅದು ice ಎಲ್ಲಿ ಹಾಕ್ತಾರೆ ಮಾರ್ರೆ, ಹೇಗೆ ಹಾಕ್ತಾರೆ ಅಂತ. ಅದಕ್ಕಾಗಿ ಈ ವಿಡಿಯೋವನ್ನು ಮಾಡಿದ್ದೇನೆ. ನನಗೆ ಗೊತ್ತಿದ್ದ ಮಟ್ಟಿಗೆ ಕೆಲವು ವಿಷಯಗಳನ್ನು ಹೇಳ್ತೇನೆ. ಮಾಡಿರುವಂಥ ವಿಡಿಯೋದಲ್ಲಿ ಕೊಟ್ಟಿರುವಂಥ ವಿವರಣೆಯಲ್ಲಿ ಏನಾದರೂ ತಪ್ಪಿದ್ದರೆ ದಯವಿಟ್ಟು ಕ್ಷಮಿಸಿ. ಹಾಗಾದರೆ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋದೊಳಗೆ ಹೋಗೋಣ. ಬೋಟಿಗೆ ice ಬರುವ ಮುಂಚೆ ಬೋಟನ್ನೆಲ್ಲ ಕ್ಲೀನ್ ಮಾಡಿ ತೊಳೆದು ರೆಡಿ ಮಾಡಿರ್ತಾರೆ. ಎದುರುಗಡೆ ಬಾಕ್ಸ್ ಎಲ್ಲ ಇಟ್ಟು ಆ ಬಾಕ್ಸ್ ಒಳಗೆ ನೀರನ್ನು ಹಾಕಿ, ಆ ನೀರು ಯಾಕೆ ಹಾಕ್ತಾರೆ ಅಂದರೆ ಈ ice ಏ ಎದುರುಗಡೆ ಸ್ವಲ್ಪ ಏರಿಕೆ ಇರೋದ್ರಿಂದ ice ಹಾಕಿದ ಕೂಡಲೇ ice ಬಾಕ್ಸ್ ಸಮೇತ ಹಿಂದ್ಗಡೆ ಜಾರುತ್ತೆ. ಅದಕ್ಕೋಸ್ಕರ ಬಾಕ್ಸ್ ಒಳಗೆ ನೀರೆಲ್ಲ ಹಾಕಿ ರೆಡಿ ಮಾಡಿ ಇಡ್ತಾರೆ. ಎಲ್ಲ ರೆಡಿಯಾಗಿ ಐಸನ್ನು ಕೆಳಗೆ ಹಾಕ್ತಿದ್ದ. ಈಗ ಆ ಮುಚ್ಚಳನ್ನು ಸಹ ತೆಗೆದ್ರು ನೋಡಿ. ಇದೀಗ ಒಂದು ಲೋಡ್ ಆಗಿದೆ. ಲೋಡಾಗಿ ಕೆಳಗೆ ಫುಲ್ ಹಾಕ್ತಿದ್ದಾರೆ ಹುಡುಗರೆಲ್ಲ ಸೇರಿ ಕೆಳಗೆ ಹಾಕ್ತಿದ್ದಾರಲ್ಲ ಎಲ್ಲ. ಒಂದೆರಡು ನೂರ ನಲ್ವತ್ತು ನೂರ ಮೂವತ್ತು ಬ್ಲಾಕ್ ತನಕ ice ಹಾಕ್ತಾರೆ. ಒಂದೆರಡು ಟೆಂಪೋ ಮೂರು ಟೆಂಪೋ ಆಗ್ಬೋದೇನೋ ನೋಡಿ. ಅದೀಗ ಒಳಗಿನ ಒಳಗೆ ಏನಿದೆ ಅಂದರೆ, ಈಗ ಇವರು ice ಹಾಕಿದ ಒಳಗೆ ಎಲ್ಲಿ ಹೋಗ್ತಿದೆ ಅಂತೊಂದು ನೋಡಿ. ಒಳಗಿನ ಸ್ಕ್ರೀನ್ ಮೇಲೆ ಒಂದು ಬರ್ತಿದೆ ನೋಡಿ, ಅದು ಅಲ್ಲಿ ಬೀಳ್ತಾ ಇದೆ. ಅಂದರೆ ಈಗ ಎಲ್ಲ ಮೇಲೆ ಇದ್ದಾರೆ ಅವರೆಲ್ಲ ಸಹ. ಇಬ್ಬರು ಏನೋ ಕೆಳಗೆ ಹೋಗಿ ಅದನ್ನು ಪುನಃ ಡಿವೈಡ್ ಮಾಡಲಿಕ್ಕಿದೆ. ಅಂದರೆ ಅಲ್ಲೆಲ್ಲ ರೂಮ್ಗಳಿದೆ, ಆ ರೂಮ್ಗಳಿಗೆ ಹಾಕಿ. ಒಂದೇನಪ್ಪ ಅಂದರೆ ಆ ice ಮೇಲೆ ನಿಲ್ಲೋದೇ ತುಂಬ ಕಷ್ಟದ ಕೆಲಸ ಅಂತ ಹೇಳ್ಬೋದು. ಒಬ್ಬ ಮಾಡ್ತಾರೆ, ನಿಮಗೊಂದು ಐದು ನಿಮಿಷ ನಿಂತ್ಕೊಂಡ್ರು ಕಾಲೆಲ್ಲ ಮರಗಟ್ಟಿ ಹೋಗ್ತದೆ. ಅವರು ಅದರಲ್ಲಿ ನಿಂತ್ಕೊಂಡು ಮಾಡ್ತಾರೆ. ತುಂಬ ಸ್ವಲ್ಪ ಕಷ್ಟದ ಕೆಲಸ ಅಂತಲೇ ಹೇಳ್ಬೋದು ನೋಡಿ.
ಮೇಲೆ ಇಬ್ಬರು ಆಚೆ ಇದು ಮಾಡಿ ಕೊಡ್ತಿದ್ದಾರೆ, ಒಬ್ಬರು ಕೆಳಗಿಂದ ಸೈಡಿಗೆ ಹಾಕಿ ಕೊಡ್ತಾರೆ. ಅಂದರೆ ತುಂಬ ಐಸ್ ಮೂವತ್ತು ನೂರ ಮೂವತ್ತು ನೂರ ನಲ್ವತ್ತು ಬ್ಲಾಕ್ ಅಂದರೆ ಸಾಧಾರಣ ಬೋಟಿನ ಅರ್ಧ ಸ್ಟೋರೇಜ್ ತನಕ ಬರುತ್ತೆ. ಅಂದರೆ ಮೇಲಿದ್ದೆಲ್ಲ ವೀಡಿಯೋ ಎಲ್ಲ ನೋಡ್ತಾರೆ, ಬಟ್ ಕೆಳಗೆಲ್ಲ ಏನಂತ ನೋಡೋಕೆ ಕೆಳಗಂದರೆ ಹೋಗೋದೇ ಸ್ವಲ್ಪ ಕಷ್ಟ, ಕೆಳಗೆ ಇಳೀಲಿಕ್ಕೆಲ್ಲ ಸ್ವಲ್ಪ ರಗಳೆ, ಒಂದು ಹೊಂಡ ಜಾಸ್ತಿ ಇರುತ್ತಲ್ಲ, ಹಾಗಾಗಿ ನೋಡಿ ಎಲ್ಲ ಐಸ್ಗಳನ್ನು ಕೆಳಗೆ ಹಾಕ್ತಾ ಇದ್ದಾರೆ. ಇದೆಲ್ಲ ಆದಮೇಲೆ ಅಂದರೆ ಈಗ ಸುಮಾರು ಅವರಿಗೆ ಎಷ್ಟಾಗುತ್ತೆ ಅಷ್ಟನ್ನು ಸೈಡಲ್ಲಿ ಮಾತ್ರ, ಈ ಗಾಡಿಯಲ್ಲಿರೋದು ಸೈಡಲ್ಲಿ ಮಾತ್ರ ತೆಗಿತಾ ಇರ್ತಾರೆ. ಮತ್ತು ಲಾಸ್ಟಿಗೆ ಎಂತ ಮಾಡ್ತಾರೆ ಅಂದರೆ ಆ ಕಡೆ ಈ ಕಡೆ ಒಂದು ಹಗ್ಗ ಹಾಕಿ ಅದು ಒಮ್ಮೆಲೆ ಎಳೆದು ಬಿಡ್ತಾರೆ. ಅಂದರೆ ಅಲ್ಲಿ ಜಾಸ್ತಿ ಹೊತ್ತು ನಿಲ್ಲಿಕ್ಕಾಗೋದಿಲ್ಲಲ್ಲ, ಅದಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ. ನೋಡಿ ಈಗ ಹಗ್ಗ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಅಂದರೆ ಐಸಲ್ಲ, ಹಾಗಾಗಿ ಒಳ್ಳೆ ಜಾರ್ಕೊಂಡು ಕೆಳಗೆ ಬರ್ತದೆ ಅದು. ಅದನ್ನು ನೋಡಲಿಕ್ಕೆ ಒಂಥರ ಖುಷಿ ಆಗುತ್ತೆ ಅದು. ನೋಡಿ ಹಗ್ಗ ಎಲ್ಲ ರೆಡಿ ಮಾಡಿದ್ದಾರೆ. ರೆಡಿ ಮಾಡಿ ಅದು ಎಳಿಲಿಕ್ಕೆ ಜನ ಬೇಕಾಗತ್ತಾ, ಹಾಗಾಗಿ ಅಂದರೆ ಈಗ ಕ್ಯಾ ಮೇಲಿದ್ದೆಲ್ಲ ಮುಗಿಸ್ಕೊಂಡೇ ಒಂದಿಬ್ಬರು ಇಬ್ಬರು ಮೂರು ಜನ ಇಬ್ಬರು ಹೋಗು, ಜಾಸ್ತಿ ಜನ ಅಲ್ಲಿ ನಿಲ್ಲಲಿಕ್ಕೆ ಸ್ವಲ್ಪ ಜಾಗ ಇಕ್ಕಟ್ಟಾಗಿ, ಮತ್ತು ಜಾಸ್ತಿ ಹೊತ್ತು ನಿಲ್ಲಲಿಕ್ಕೆ ಆಗೋದಿಲ್ಲ ಅಲ್ಲಿ. ಇಬ್ಬರು ಬಿಟ್ಟರೆ ದೇವಸ್ಥಾನ ಕೆಲಸ ಮಾಡಲಿಕ್ಕೂ ಆಗೋದಿಲ್ಲ ಕೆಳಗಡೆ. ನೋಡಿ ಈಗ ಎಳಿತಿದ್ದಾರೆ ನೋಡಿ. ಇದೊಂದು ನೋಡೋದಂದರೆ ತುಂಬ ಖುಷಿ ಆಗೋದಪ್ಪ ಇದು. ಇದು ಕೆಳಗಿನ ಸ್ಕ್ರೀನಲ್ಲಿ ಬರ್ತಾಯಿದೆ ನೋಡಿ, ಒಳಗಡೆ ಇರೋ ಮೇಲಿಂದ ಎಳೆದು ಕೆಳಗೆ ಹಾಕೋದನ್ನು ಇಲ್ಲಿ ನೋಡಿ ತೋರ್ತಿದೆಯಾ, ಅದು ಬರ್ತಾಯಿದೆ ನೋಡಿ. ಅವರು ಹೇಗೆ ಇದು ಮಾಡ್ತಾರೆ ಅದನ್ನ ಕೆಳಗೆ ಇದು ಮಾಡ್ತಾ ಇರ್ತಾರೆ ನೋಡಿ, ಎಷ್ಟು ಚೆಂದ ಆಗುತ್ತೆ ನಾನು ನೋಡಲಿಕ್ಕೆ. ನೋಡಿ ಇದೀಗ ಕೆಳಗಿನ ವಿಡಿಯೋ. ಒಳಗಡೆ ನೋಡಿ ಇಬ್ಬರಿದ್ದಾರೆ ಅಲ್ಲಿ, ಅವ್ರ ಮೇಲಿಂದ ಕೆಳಗೆ ಹಾಕ್ತಾ ಇದ್ದಾರೆ. ಈಗ ಮೇಲೆ ಸಹ ಒಂದು ಎಂತ ಮಾಡ್ತಿದ್ದಾರಂತ ಬರುತ್ತೆ ನೋಡಿ. ಅಂದರೆ ಅವ್ರ ಮೇಲೆ ಹಾಕ್ತಿದ್ರಲ್ಲ,
ಯಾರೋ ice ಮೇಲೆ ನೋಡಿದ್ರಂತೆ, ಕೆಳಗೆ ಎಲ್ಲಿ ಹಾಕ್ತಾರೆ ಅಂತ ಗೊತ್ತಿಲ್ಲ ಅಂತೆ.
ಮೇಲೆ ಹಾಕ್ತಿದ್ದದ್ದು ಕೆಳಗೆ ಸ್ವಲ್ಪ ನಿಲ್ಲಬೇಕಾಗತ್ತೆ ನೋಡಿ.
ಇಲ್ಲಿ ಬಂದಿದ್ರಂತೆ ನಮ್ಮ ರಿಲೇಷನ್
ಇಲ್ಲಿ ಮೇಲೆ ಸ್ಕ್ರೀನಲ್ಲಿ ಬರ್ತಿದ್ದಲ್ಲ,
ಒಳಗೆ ಎಂತ ನೋಡ್ಲಿಕ್ಕೆ ಹೆದರಿಕೆ ಆಯ್ತು.
ಈಗ ಹಾಕಿ ಹಾಕಿ ಇದು ಮಾಡೋದನ್ನು ಇವರು ಸರಿ ಮಾಡಬೇಕು. ಅದನ್ನೆಲ್ಲ ಬಿಡಿಸ್ಲಿಕ್ಕಿದೆ ತುಂಬ, ಬಿಡಿಸಿ ಸಪ್ರೇಟ್ ಸಪ್ರೇಟ್ ಅಂದರೆ ಒಂದು ಆ ಕಡೆ ಮೂರು, ಈ ಕಡೆ ಮೂರು ರೂಮ್ಗಳೆಲ್ಲ ಇದೆ. ಆ ರೂಮಿಗೆಲ್ಲ ಹಾಕ್ತಾರೆ ನೋಡಿ. ನಾನು ಸ್ವಲ್ಪ ಇದು ವೀಡಿಯೋನ ಸ್ಪೀಡಲ್ಲಿ ಇಟ್ಟಿದ್ದೀನಿ, ಸ್ವಲ್ಪ ಲಾಂಗ್ ಇದೆ ಅದು. ಅಂದರೆ ಅವ್ರದ್ದು ಆಗದೆ ನನಗೆ ಮುಂದಿನ ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಅದಕ್ಕೆ ಸ್ವಲ್ಪ ಸಹ ಸ್ಪೀಡ್ ಮಾಡಿದ್ದೇನೆ. ನೋಡಿ ಇಬ್ಬರು ಬಂದರು.
ನೋಡಿ ನೋಡಿ ಈಗ ಇವರು ಅದನ್ನೆಲ್ಲ ಎಲ್ಲ ರೂಮಿಗೆ ಹಾಕಬೇಕು. ಸೊ ಅದನ್ನು ಈಗ ಖಾಲಿ ಇದೆ ನೋಡಿ ಜಾಗ, ಮತ್ತೆ ನಾನು ತೋರಿಸ್ತೇನೆ ಮುಂದಿನ ವೀಡಿಯೋದಲ್ಲಿ ಬರುತ್ತೆ. ಅಲ್ಲಿ ಅಡ್ಡ ಹಲಗೆಲ್ಲ ಇಟ್ಟು ಅಂದರೆ ಇನ್ನು ಮುಂದೆ ಬರದಿದ್ದಾಗೆ ಅದನ್ನು ಫುಲ್ಲು ಆ ಮೂರು, ಆ ಕಡೆ ಮೂರು, ಈ ಕಡೆ ಮೂರು, ಕೆಲವೊಂದು ನಾಲ್ಕು ನಾಲ್ಕು ಹಾಕ್ತಾರೆ. ಇಲ್ಲಿ ಆ ಕಡೆ ಮೂರು, ಈ ಕಡೆ ಮೂರು ಐಸ್ಗಳು. ಅಂದರೆ ಸಾಧಾರಣ ನೂರ ಮೂವತ್ತು ನೂರ ನಲ್ವತ್ತು ಬ್ಲಾಕ್ ಐಸನ್ನು ಫುಲ್ ಲೋಡ್ ಮಾಡಬೇಕಲ್ಲ, ಅದನ್ನು ಹಾಗೆ ಹಾಗೆ ಇಡಲಿಕ್ಕೂ ಆಗೋದಿಲ್ಲ. ಅದನ್ನು ಫುಲ್ ಬಿಡಿಸಿ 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 ಹಾಕಬೇಕಾಗತ್ತೆ. ನೋಡಿ ಹೀಗೆ ರೂಮ್ಗಳಿದೆ, ಎಲ್ಲ ರೂಮ್ಗಳಿಗೆ ಅದನ್ನು ಹಾಕ್ತಾರೆ ಅವರು. ನೋಡ್ತಿದ್ರಲ್ಲ ಅವ್ರು ನೋಡಿ, ಆ ಐಸಿನ ಮೇಲೆ ನಿಂತ್ಕೊಂಡು ಇಲ್ಲಿ ತನಕ ಬರ್ತದೆ ಫುಲ್ಲು. ಅಲ್ಲಿ ಮೇಲೆ ಕೆಳಗೆ ಹಾಕ್ತಾ ಇದ್ದಾರೆ, ಮೇಲೆ ಫುಲ್ಲು ಡಿವೈಡ್ ಮಾಡಿ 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 ಎಲ್ಲ ರೂಮ್ಗಳಿಗೆ ಹಾಕ್ತಾ ಇದ್ದಾರೆ ನೋಡಿ. ಈ ವಿಡಿಯೋದ ಕೊನೆಯಲ್ಲಿ ನಾನಂದರೆ ಇದರ ಬೋಟಿನ ಒಳಗಡೆ ಸುಮಾರು ಪಾರ್ಟಿಷನ್ಗಳಿದೆ. ಪಾರ್ಟಿಷನ್ ಅಂದರೆ ರೂಮ್ಗಳಿವೆ, ಈ ಬೇರೆ ಬೇರೆ ಮೀನುಗಳನ್ನು ಹಾಕುವಂಥದ್ದು ಸಪ್ರೇಟ್ ಆಗಿದೆ. ಈಗ ಆ ಕಡೆ ಆರು, ಆ ಕಡೆ ಮೂರು, ಈ ಕಡೆ ಮೂರು ರೂಮ್ಗಳಿಗೆ ಐಸಿ ಹಾಕಿದ ನಂತರ ಅವ್ರು ಹಿಂದಿಂದ ಡಿವೈಡ್ ಮಾಡ್ತಾ ಬರ್ತಾರೆ. ಅಂದರೆ ಯಾವ ರೂಮ್ ಇಟ್ಟು ಟೋಟಲಾಗಿ ಒಂದು ಹದಿನೆಂಟು ರೂಮ್ಗಳಿದೆ. ರೂಮ್ ಅಂದರೆ ಪಾರ್ಟಿಷನ್ ಅಂತಲೇ ಹೇಳ್ಬೋದು. ಮತ್ತು ನೋಡಿ ಈಗ ಅಲ್ಲಿ ಫುಲ್ ಆಗಿದ್ದ ನಂತರ ಬೇರೆ ರೂಮ್ಗಳಿಗೆ ಇದು ಮಾಡ್ತಿದ್ದಾರೆ ಅವರು. ನೋಡಿ ಸ್ನೇಹಿತರೆ, ಈ ವಿಡಿಯೋದ ಕೊನೆಯಲ್ಲಿ ಒಂದು ಸಣ್ಣ ವಿಡಿಯೋ ಇದೆ. ಅಂದರೆ ಅದು ನನ್ನ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ಫುಲ್ಲು ಡೀಟೇಲ್ಸ್ ತಿಳಿಸಿಕೊಡ್ತೇನೆ. ಈಗ ನೋಡಿ ಎಲ್ಲ ಅದನ್ನು ಒಳ್ಳೆ ಅವ್ರು ನಿಂತ ಜಾಗದಲ್ಲಿ ಹಲಿಗೆ ಹಾಕಿದ್ದಾರೆ ನೋಡಿ, ಅಲ್ಲಿವರೆಗೆ ಬರುತ್ತೆ. ಈಗ ಸ್ವಲ್ಪ ಜಾಸ್ತಿ ಅದಕ್ಕೆ ಇನ್ನೊಂದು ರೂಮಿಗೆ ನಾ ಟೋಟಲ್ ನಾಲ್ಕು ನಾಲ್ಕು ರೂಮ್ ಹಾಕಿದಾಗ ಆಗ್ತದೆ. ಅಂದರೆ ರನ್ನಿಂಗಲ್ಲಿರುವಾಗ ಎಂತ ಮಾಡ್ತಾರೆ ಅಂದರೆ ಅವ್ರು ಮೀನು ತೆಗೆದಾಗೆ ಈಗ ಬಲೆ ಹಾಕಿದ ನಂತರ ಮೀನು ತೆಗೆದಾಗೆ ಐಸನ್ನು ಹಿಂದ್ಗಡೆಯಿಂದ ರೂಮ್ ರೂಮ್ ಹಾಕ್ತಾ ಹಾಕ್ತಾ ಬರುವಾಗ ಆವಾಗ ಎದುರಿನ ಆ ಕಡೆ ಮೂರು ಈ ಕಡೆ ರೂಮ್ ರೂಮ್ ಇದೆಯಲ್ಲ ಅದು ಖಾಲಿ ಖಾಲಿ ಆಗ್ತಾ ಬರ್ತದೆ. ಸ್ನೇಹಿತರೆ, ಬೋಟ್ನಲ್ಲಿ ನೋಡುವಂಥದ್ದು ತುಂಬ ಇದೆ. ಈಗ ಇದಿಷ್ಟು ಒಳಗಿನ ವಿಡಿಯೋ ಆದರೆ, ಇನ್ನು ಇಂಜಿನ್ ರೂಮಲ್ಲಿ ಹೋದರೆ ಅಲ್ಲಿ ತುಂಬ ತಿಳಿಯಬೇಕಂತಹ ವಿಷಯ ತಿಳಿಯಬೇಕಾ ಬೇಕಾದಂಥ ವಿಷಯಗಳಿವೆ. ಆ ಪಂಪ್ ಆಗಿರ್ಬೋದು, ಅಥವಾ ಫ್ಯಾನ್ ಶಾಫ್ಟ್ ಆಗಿರ್ಬೋದು, ಗೇರ್ ಬಾಕ್ಸ್ ಆಗಿರ್ಬೋದು, ಡ್ರಮ್ಮಿನ ಕೆಲಸಗಳು ಏನು ತುಂಬ ಇದೆ. ಅದೆಲ್ಲ ವೀಡಿಯೋ ಮಾಡ್ತೇನೆ. ಸದ್ಯದ ಮಟ್ಟಿಗೆ ಸ್ವಲ್ಪ ಟೈಮ್ ಬೇಕಾಗತ್ತೆ, ಅಂದರೆ ಆ ಟೈಮ್ ನೋಡಿಕೊಂಡೇ ಮಾಡಬೇಕಾಗತ್ತೆ. ಅಂದರೆ ಬೋಟು ಸ್ಟಾರ್ಟಿಂಗಲ್ಲಿರುವಾಗೆಲ್ಲ ಅದು ವೀಡಿಯೋ ಮಾಡಲಿಕ್ಕೆ ಆಗೋದಿಲ್ಲ, ಸ್ವಲ್ಪ ರಗಳೆ ಕೆಲಸ. ಅಂದರೆ ಒಳಗಡೆ ಪುನಃ ಕತ್ತಲಾಗಿರೋದ್ರಿಂದ ಜಾಸ್ತಿ ಅದರ ಬಗ್ಗೆ ಮಾಡಲಿಕ್ಕೆ ಸ್ವಲ್ಪ ಕಷ್ಟನೇ, ಆದರೆ ಖಂಡಿತ ನೀವೆಲ್ಲ ಲೈಕ್ ಮಾಡಿ ಶೇರ್ ಮಾಡೋದು ಶೇರ್ ಮಾಡ್ತಿದ್ರೆ ಖಂಡಿತ ಮುಂದಿನ ವಿಡಿಯೋ ಮಾಡಲಿಕ್ಕೆ ಸಪೋರ್ಟ್ ಆಗುತ್ತೆ. ನೋಡಿ ಸ್ನೇಹಿತರೆ, ಆಗ್ತಾ ಬಂತು ice ಹಾಕೋದು. ಇನ್ನು ಕೆಳಗಿದ್ದದನ್ನೆಲ್ಲ ಸ್ವಲ್ಪ ಆ ಕಡೆ ಈ ಕಡೆ ಸೇರಿಸ್ತಾ ಇದ್ದಾರೆ. ಓ, ಅಲ್ಲಿ ಹಲಿಗೆ ಹಾಕಿದ್ದಾರೆ ಅಲ್ಲಿ ನೋಡಿ, ಮೂರು ಅಲ್ಲಿವರೆಗೆ ಹಾಕಿ, ಅಂದರೆ ಕೆಲವು ರೂಮ್ಗಳಿಗೆ ಸ್ವಲ್ಪ ಜಾಸ್ತಿ ಹಾಕಬೇಕಾಗುತ್ತೆ, ಆ ಕಡೆ ಈ ಕಡೆ ಸೇರಿಸಿ ಸರಿ ಮಾಡಿ ಇಡ್ತಾ ಇದ್ದಾರೆ. ಈಗ ಒಂದು ವಿಡಿಯೋ ಫೈನಲ್ ಲಾಸ್ಟ್ ಒಂದು ವಿಡಿಯೋ ಬರುತ್ತೆ, ಇಲ್ಲಿವರೆಗೆ ಬರುತ್ತೆ ಎಂಡ್ ಲಾಸ್ಟ್ ಆಯಿತಾ. ಸರಿ, ಈಗ ಒಂದು ವಿಡಿಯೋ ಬರುತ್ತೆ, ಅದನ್ನು ನೋಡಿ. ಅದನ್ನ ಮುಂದಿನ ವಿಡಿಯೋದಲ್ಲಿ ಅದರ ಬಗ್ಗೆ ತಿಳಿಸಿಕೊಡ್ತೇನೆ ನೋಡಿ. ಈ ವಿಡಿಯೋ ನೋಡಿ, ಇದು ಪಾರ್ಟಿಷನ್ಗಳಿವೆ. ಅಲ್ಲಿ ಹೀಗೆ ಅಡ್ಡಡ್ಡ ಮರದ ತುಂಡುಗಳನ್ನು ಕೊಟ್ಟದ್ದು ಎಂತಕ್ಕೆ, ಅದ್ರಲ್ಲಿ ಏನು ಉಪಯೋಗ ಮಾಡ್ತಾರೆ ನೋಡಿ, ಹೀಗೆ ಹೀಗೆ ಬರ್ತದೆ. ಮತ್ತು ಅಡ್ಡಕ್ಕೆ ಏನು ಹಾಕುವಂಥ ಹಲಿಗೆಯನ್ನು ಹಾಕುವುದಂತ ಫುಲ್ಲು ಕ್ಲಿಯರ್ ವೀಡಿಯೋನ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೇನೆ. ಟೋಟಲ್ ಆ ಕಡೆ ಒಂಬತ್ತು, ಈ ಕಡೆ ಒಂಬತ್ತು, ಹದಿನೆಂಟು ರೂಮ್ಗಳು. ಅಂದರೆ ಈಗ ವೀಡಿಯೋ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಅಂದರೆ ಅದರೊಳಗೆ ಬಕೆಟ್ ಅದೆಲ್ಲ ಹಾಕಿಟ್ಟಿದ್ದಾರೆ. ಅದು ಫುಲ್ ವೀಡಿಯೋ ಅಂದರೆ ಅದು ಅಡ್ಡಕ್ಕೆಲ್ಲ ರೀಪೆಲ್ಲ ಹಾಕಿದ್ದಲ್ಲಿದೆಯಲ್ಲ, ಅದಕ್ಕೆ ಏನು ಹಾಕ್ತಾರೆ, ಎಲ್ಲಿ ಮೀನು ಹಾಕ್ತಾರೆ, ಎಲ್ಲ ವೀಡಿಯೋನ ತೋರಿಸ್ತೀನಿ. ದಯವಿಟ್ಟು ಎಲ್ಲರೂ ಶೇರ್ ಮಾಡಿ ಅಂತ ಹೇಳ್ತಾ ನೋಡಿ, ಇಲ್ಲಿಗೆ ಎಂಡ್. ನೋಡಿದಿರಲ್ಲ ಸ್ನೇಹಿತರೆ, ಇದು ಇವತ್ತಿನ ವಿಡಿಯೋ. ವಿಡಿಯೋನ ಮುಗಿಸೋದಕ್ಕಿಂತ ಮುಂಚಿತವಾಗಿ ದಯವಿಟ್ಟು ಯಾರೆಲ್ಲ ನೋಡ್ತಿದ್ದೀರಾ, ನೋಡಿದ್ರೆ ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ವಂದನೆಗಳು.